ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ವಿಡಿಯೋದಲ್ಲಿ ಎರಡು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ಈ ಸೀಸನ್ ಟಾಪ್ 5 ಟಾಪ್ 6 ಅಂತ ಒಂದು, ಇನ್ನೊಂದಾಗಿ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತಾ, ಇದ್ರೆ ಹೇಗ್ ಮಾಡ್ತಾರೆ, ಯಾರು ಹೋಗ್ಬೋದು, ಮಿಡ್ ವೀಕ್ ಎಲಿಮಿನೇಷನ್ ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಟಾಸ್ಕ್ ಬೇರೆ ಕೊಡ್ತಾ ಇದ್ದಾರೆ, ಟಾಸ್ಕ್ ಅಲ್ಲಿ ಗೆದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಸೇವ್ ಆಗ್ಬಹುದಾ, ಆ ಟಾಸ್ಕ್ ಯಾವ ರೀತಿ ಇರುತ್ತೆ, ಆಲ್ರೆಡಿ ಧನುಗ್ ಬೇರೆ ಇದು ಮಾಡಿದ್ದಾರೆ, ಈ ವಿಷಯಗಳ ಬಗ್ಗೆ ಕಂಪ್ಲೀಟ್ ಆಗಿ ಸಂಕ್ಷಿಪ್ತವಾಗಿ ಅಲ್ದೇನೆ ಶಾರ್ಟ್ ಆಗಿ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಮೊದಲನೇದಾಗಿ 100% ಅಲ್ಲ 200% ಮಿಡ್ ವೀಕ್ ಎಲಿಮಿನೇಷನ್ ಇದ್ದೇ ಇದೆ, ಇದ್ದೇ ಇರುತ್ತೆ ಕೂಡ ಅಂಡ ಆಯ್ತಾ. ಎರಡನೇದು ಬಂದ್ಬಿಟ್ಟು ಟಾಪ್ 5 ಟಾಪ್ 6 ಅಂತ ಹೇಳೋದಾದ್ರೆ 200% ಟಾಪ್ 6. ಯಾಕೆ ಅಂದ್ರೆ ಬಿಗ್ ಬಾಸ್ ಹೇಳಿದ್ದಾರೆ ಟಾಪ್ 6 ಕಂಟೆಂಡರ್ಶಿಪ್ ಅಂತ. ಅಂದ್ರೆ ಈ ಟಾಪ್ 6 ಕಂಟೆಂಡರ್ಶಿಪ್ ಹೆಂಗಂದ್ರೆ ಕ್ಯಾಪ್ಟನ್ ಕಂಟೆಂಡರ್ಶಿಪ್ ಹೆಂಗಿತ್ತು ಆ ರೀತಿಯಾಗಿ ಟಾಪ್ 6 ಟಿಕೆಟ್ ಅಂತ ಹಾಕಿದ್ದಾನೆ ಅದರಲ್ಲಿ ಫೋಟೋದಲ್ಲಿ, ಅದರಲ್ಲಿ ಒಂದು ಇದರಲ್ಲಿ. ಆದ ಕಾರಣ ಇಲ್ಲಿ ಏನಾಗುತ್ತಂದ್ರೆ ಮೇನ್ ಆಗಿ ಟಾಪ್ 6 ಇರ್ತಾರೆ. ಈಗ ಧನುಷ್ ಆಲ್ರೆಡಿ ರೈಟ್ ಮಾಡಕ್ ಬಿದ್ದಿದೆ. ಇನ್ನು ಮಿಕ್ಕಿರೋ 7 ಜನ ಏನಾದ್ರೂ ಇದ್ದಾರೆ ಅವರೆಲ್ಲ ಟಾಸ್ಕ್ ಆಡಬೇಕು. ಅದರಲ್ಲಿ 3 ಜನ 4 ಜನ ಟಾಸ್ಕ್ ಆಡಿಸ್ತಾರೆ. ಆ ಟಾಸ್ಕ್ ಆಡಿ ಕೊನೆಗೆ ಧನು ಹತ್ರ ಟಾಸ್ಕ್ ಆಡಬೇಕಾಗುತ್ತೆ ಈ ಎಲ್ಲರಲ್ಲಿ ಯಾರಾದ್ರೂ ಒಬ್ರು. ಆವಾಗ ಏನಾಗುತ್ತೆ ಅಂದ್ರೆ ಇವರಲ್ಲಿ ಯಾರು ಗೆಲ್ತಾರೋ, ಇವರಲ್ಲಿ ಈ 7 ಜನದಲ್ಲಿ ಯಾರು ಗೆಲ್ತಾರೋ ಒಬ್ರು ಧನುಷ್ ಹತ್ರ ಟಾಸ್ಕ್ ಆಡ್ತಾರೆ. ಆ ಟಾಸ್ಕ್ ಆಡಿ ಧನುಷ್ ಹತ್ರ ಏನಾದ್ರು ಗೆದ್ರೆ ಅವರು ಡೈರೆಕ್ಟ್ ಆಗಿ ಟಾಪ್ 2 6 ಟಿಕೆಟ್ಗೆ ಎಂಟ್ರಿ ಕೊಡ್ತಾರೆ. ಅಂದ್ರೆ ಟಾಪ್ 6ಗೆ ಎಂಟ್ರಿ ಕೊಡ್ತಾರೆ, ಫಿಕ್ಸ್ ಇನ್ ಟಾಪ್ 6. ಈವರೆಗೂ ಕೂಡ ಧನು ಅವರು ಟಾಪ್ 6ಗೆ ಇನ್ನು ಎಂಟ್ರಿ ಕೊಟ್ಟಿಲ್ಲ, ಟಾಪ್ 6 ಕಂಟೆಂಡರ್ ಆಗಿ ಎಂಟ್ರಿ ಕೊಟ್ಟಾರೆ ಅಷ್ಟೇ. ಅದೇ ರೀತಿಯಾಗಿ ಇನ್ನು ಬೇರೆ ಕೂಡ ಎಂಟ್ರಿ ಕೊಡ್ತಾರೆ, 4 ಜನ ಎಂಟ್ರಿ ಕೊಡ್ತಾರೆ. ಆ 4 ಜನದಲ್ಲಿ ಟಾಸ್ಕ್ ಆಡಿ ಧನುಷ್ ಅವ್ರು ಗೆಲ್ಬೇಕು, ಆವಾಗ ಮಾತ್ರ ಟಾಪ್ 6ಗೆ ಎಂಟ್ರಿ ಕೊಡ್ತಾರೆ. ಟಾಪ್ 2 ಟಿಕೆಟ್, ಟಾಪ್ 6 ಟಿಕೆಟ್ಗೆ ಎಂಟ್ರಿ ತಗೊಂಡು ಟಾಪ್ 6ಗೆ ಎಂಟ್ರಿ ಕೊಡ್ತಾರೆ. ಆ ರೀತಿ ಇರುತ್ತೆ. ಮೇನ್ ಆಗಿ ಈ ಟಾಸ್ಕ್ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ನಮ್ಗೆ ಗುರುವಾರ ಅಷ್ಟರ ಒಳಗೆ ಮುಗಿಸ್ತಾರೆ, ಬುಧವಾರ ಅಷ್ಟರೊಳಗೆ ಮುಗಿಸ್ತಾರೆ. ಬುಧವಾರ ಮಿಡ್ ನೈಟ್ ಅಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಆಗುತ್ತೆ. ಆ ಎಲಿಮಿನೇಷನ್ ಅಲ್ಲಿ ನಮ್ಗೆ ಗುರುವಾರ ಎಪಿಸೋಡ್ ತೋರಿಸ್ತಾರೆ. ಅಷ್ಟರೊಳಗೆ ಆಗಿರುತ್ತೆ ಆಲ್ರೆಡಿ ಎಲಿಮಿನೇಷನ್ ಅಲ್ಲಿ ಆಗಿ ಟಾಪ್ 6ಗೆ ಯಾರು ಎಂಟ್ರಿ ಕೊಟ್ಟಿದ್ದಾರೆ, ಧನುಷ ಇಲ್ಲ ಇನ್ನೊಬ್ರು ಬೇರೆರ ಅಂತ ಗೊತ್ತಾಗ್ಬಿಡುತ್ತೆ ಅಷ್ಟರೊಳಗೆ. ಅವಾಗ ಯಾರಾದ್ರೂ ಈ 7 ಜನದಲ್ಲಿ ಟಾಪ್ 6 ಏನಾದ್ರು ಧನುಷ್ ಇದ್ದು ಏನಾದ್ರು ಗೆದ್ದು ಹೋದ್ರೆ ಅವರು ನಾಮಿನೇಷನ್ ಇಂದ ಬಚಾವ್ ಆಗ್ತಾರೆ, ನಾಮಿನೇಷನ್ ಇಂದ ಸೇವ್ ಆಗ್ತಾರೆ. ಆ ರೀತಿ ಇರುತ್ತೆ. ಇಲ್ಲ ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ. ಈ ರೀತಿ ಪ್ರೊಸೆಸ್ ಇರುತ್ತೆ. ಖಂಡಿತವಾಗ್ಲೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮೇನ್ ಆಗಿ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ, ಟಾಪ್ 6 ಈ ಸೀಸನ್ ಇರುತ್ತೆ. ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಹೋಗ್ತಾರೆ ಅಂದ್ರೆ ಟಾಸ್ಕ್ ಅಲ್ಲಿ ಗೆದ್ದಿರೋರು ಮಾತ್ರ ಹೋಗಲ್ಲ, ಯಾರಾದ್ರೂ ಒಬ್ರು, ಅದು ಧನುಷ್ ಕೂಡ ಆಗ್ಬೋದು, ಇಲ್ಲ 7 ಜನದಲ್ಲಿ ಇನ್ನೂ ಇದಾರಲ್ಲ ನಾಮಿನೇಟ್ ಆಗಿರೋ 7 ಜನ ಇದಾರಲ್ಲ ಅವರಲ್ಲಿ ಯಾರಾದ್ರೂ ಒಬ್ರು ಆಗ್ಬೋದು, ಅವರೊಬ್ರು ಆಗಿರ್ತಾರೆ. ಒಂದು ವೇಳೆ ಟಾಸ್ಕ್ ಏನಾದ್ರು ಗೆದ್ರ ಅವ್ರು ಟಾಪ್ 6 6, ಅವಾಗ ಧನುಷ್ ಕೂಡ ಎಲಿಮಿನೇಷನ್ ಇರಲ್ಲ, ಸೇವ್ ಆಗಿರ್ತಾನೆ. ಇನ್ನು 6 ಜನದಲ್ಲಿ ಯಾರಾದ್ರೂ ಒಬ್ರು ಮಿಡ್ ವೀಕ್ ಎಲಿಮಿನೇಷನ್ ಆಗ್ತಾರೆ. ಆ ರೀತಿ ಇರುತ್ತೆ. ಇದು ಒಂದು ಪ್ರೊಸೆಸ್ ನಡೆಯುತ್ತೆ. ಮಿಡ್ ವೀಕ್ ಎಲಿಮಿನೇಷನ್ ಈ ರೀತಿ ಇರುತ್ತೆ. ಬುಧವಾರ ನೈಟ್ ಎಲಿಮಿನೇಷನ್ ಆಗ್ತಾರೆ, ನಮಗೆ ಗುರುವಾರ ಎಪಿಸೋಡ್ ತೋರಿಸ್ತಾರೆ. ವೀಕೆಂಡ್ ಅಲ್ಲಿ ಒಂದು ಎಲಿಮಿನೇಷನ್ ಇರುತ್ತೆ. 8 ಜನದಲ್ಲಿ ಇಬ್ರು ಹೋಗ್ತಾರೆ, ಇನ್ನು 6 ಜನ ಇರ್ತಾರೆ. ಆ 6 ಜನನೇ ಟಾಪ್ 6 ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ರೀತಿ ಇರುತ್ತೆ ಪ್ರೊಸೆಸ್.
ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಇಲ್ಲ ಅಂತ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡೇ ಮಾಡ್ತೀನಿ ನಿಮಗೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.